ನಮಸ್ಕಾರ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಕಾಶ್ಮೀರ್ನ ಪಹಲ್ಗಾಮಲ್ಲಿ ಟೆರರಿಸ್ಟ್ ಅಟ್ಯಾಕ್ ಇಂದ ಮರಣ ಹೊಂದಿದ ನಮ್ಮೆಲ್ಲ ಹಿಂದೂ ಬಾಂಧವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ದೇವರಲ್ಲಿ ಕೋರ್ಕೋತೀನಿ. ಹಾಗೆ ಅವರ ಕುಟುಂಬಕ್ಕೆ ಈ ನೋವನ್ನು ಭರಿಸೋ ಶಕ್ತಿ ಕೊಡಲಿ ಆ ದೇವರು. ಹಾಗೆ ಈ ಅಟ್ಯಾಕ್ ಅನ್ನ ಮಾಡಿದವ್ರಿಗೆ ಭಾರತ ಸರ್ಕಾರ ತಕ್ಕ ಪ್ರತ್ಯುತ್ತರ ಕೊಡಲಿ, ಇನ್ನೊಂದ್ಸರಿ ಈ ರೀತಿ ಅಟ್ಯಾಕ್ ಮಾಡದೇ ಇರೋ ತರ ನೋಡ್ಕೊಳ್ಳಿ ಅಂತೇಳಿ ನಾನು ಕೇಳ್ಕೊತೀನಿ. ಸೊ ವಿಡಿಯೋ ಶುರು ಮಾಡೋಣ. ನನ್ನ ಹಿಂದಿನ ವಿಡಿಯೋಸ್ ನಲ್ಲಿ ನಾನು ತಲೆಗೆ ಹೇಗೆ ಮೆಹಂದಿ ಹಚ್ಚೋದು, ಅದು ಮೆಹಂದಿ ಹಚ್ಚೋದ್ರಿಂದ ಏನೇನು ಪ್ರಯೋಜನ ಆಗುತ್ತೆ, ಹಾಗೆ ನಾವು ನ್ಯಾಚುರಲ್ ಆಗಿ ಬಿಳಿ ಕೂದಲನ್ನ ಹೇಗೆ ಕಪ್ಪಾಗಿಸ್ಬೋದು, ಅದೆಷ್ಟು ದಿನ ಬರುತ್ತೆ ಅನ್ನೋದನ್ನ ಹೇಳಿದೆ. ಇನ್ನೂ ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಆ ವಿಡಿಯೋನ ನೋಡ್ಕೊಂಡು ಬನ್ನಿ, ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಡ್ತೀನಿ. ಹಾಗೆ ಸ್ಯಾರಿ ಕುಚ್ಚು ಡಿಸೈನ್ಸ್ ಸಹ ನಾನು ತೋರಿಸಿದ್ದೆ. ಇದು ಮದುವೆ ಸೀಸನ್ ಆಗಿರೋದ್ರಿಂದ ತುಂಬಾ ಜನ ಸ್ಯಾರಿ ಕುಚ್ಚು ಡಿಸೈನ್ಸ್ ನೋಡ್ತಾ ಇರ್ತೀರಾ ಅಂತೇಳಿ. ಸೊ ಇನ್ ಕೇಸ್ ಇನ್ನೂ ಯಾರಾದ್ರೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ನೋಡಿ, ನಿಮ್ಗೂ ಐಡಿಯಾ ಬರುತ್ತೆ ಯಾವ ರೀತಿ ಸ್ಯಾರಿ ಕುಚ್ಚು ಡಿಸೈನ್ಸ್ ನ ಸ್ಟೋರ್ ಮಾಡಬೇಕು, ಯಾವ ರೀತಿ ಹಾಕ್ಸಿದ್ರೆ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ. ನೀವು ಆ ವಿಡಿಯೋನು ಸಹ ನೋಡಬಹುದು. ಅದರಲ್ಲಿ ಕೆಲವೊಬ್ರು ಕೇಳಿದಿರಾ ಯಾವ ಡಿಸೈನ್ಸ್ ಈ ತರ ಡಿಸೈನ್ಸ್ ಹಾಕಿ ತೋರಿಸಿ ಅಂತೇಳಿ. ಡೆಫಿನೆಟ್ಲಿ ನಾನು ಆ ಡಿಸೈನ್ಸ್ ನ ಹಾಕಿ ತೋರಿಸ್ತೀನಿ ಇನ್ನ ಮುಂಬರೋ ವಿಡಿಯೋಸ್ ಅಲ್ಲಿ. ಯಾಕಂದ್ರೆ ನನ್ನ ಹತ್ರ ಇರೋ ಒಂದ್ ಸ್ಯಾರಿ ಕುಚ್ಚು ಡಿಸೈನ್ ನಾನು ಇನ್ನೊಂದು ಹಾಕೋದಿಲ್ಲ, ಹಾಗಾಗಿ ಕ್ಲೈಂಟ್ ಸೀರೆ ಬಂದಿದೆ, ಅದಕ್ಕೆ ಹಾಕಿ ನಿಮ್ಗೆ ಡೆಫಿನೆಟ್ಲಿ ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಬುಕ್ಸ್ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಆ ಈ ಇವಾಗ ಈ ತರದ್ ನೋಡಿ, ಈಗ ಅಟ್ಯಾಕ್ ಏನಾಗಿದೆ ಅದರಲ್ಲಿ ಇತ್ತೀಚಿನ ನಾವೆಲ್ಲರೂ ಅಂದ್ರೆ ನಾವೇನು ಯಂಗ್ ಜನರೇಷನ್ ಇದೆ ಜಾಸ್ತಿ ಮಿಸ್ಗೈಡ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಫ್ಯಾಕ್ಟ್ ಚೆಕ್ ಮಾಡಿಕೊಂಡು ನಾವು ನೆಕ್ಸ್ಟ್ ಏನಾದರೂ ನ್ಯೂಸ್ ನೋಡಬೇಕು, ಮತ್ತೆ ಯಾವ ನ್ಯೂಸ್ ಚಾನೆಲ್ನ ಫಾಲೋ ಮಾಡ್ತೀವಿ, ಏನು ನ್ಯೂಸ್ ನೋಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫ್ಯಾಕ್ಟ್ ಚೆಕ್ನ ಯಾವಾಗಲೂ ಮಾಡ್ಕೊಳ್ಳಿ. ರೀಲ್ಸಲ್ಲಿ ಬರೋದು ಅಥವಾ ನ್ಯೂಸ್ ಚಾನಲ್ಸ್ ತೋರಿಸೋದು ಎಲ್ಲನೂ ನಿಜ ಆಗಿರೋದಿಲ್ಲ. ಸೊ ಈ ಥರದ್ದು ಒಂದು ನಾನು ತಿಳ್ಕೊಬೇಕಾದಾಗ ನನಗೆ ನಾನು ಓದಿದ ಬುಕ್ ಬಂದು the Himalayan Blunder the Himalayan Blunder. ಇದನ್ನ Kannada ಕ್ಕೆ ಟ್ರಾನ್ಸ್ಲೇಟ್ ಮಾಡಿದವರು ರವಿ ಬೆಳಗೆರೆ ಅವರು. ರವಿ ಬೆಳಗೆರೆ ಅವ್ರ ಬುಕ್ಸ್ನ ನಾನು ತುಂಬಾ ಓದಿದ್ದೀನಿ. ಅವ್ರ ಬುಕ್ಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹೊಸದಾಗಿ ಬುಕ್ಸ್ ಓದೋರು ರವಿ ಬೆಳಗೆರೆ ಅವರು ಯಾವ್ದಾದ್ರು ಕಾದಂಬರಿನ ಸಹ ಓದ್ಬೋದು. ನಾನು ಅವ್ರದ್ದು ಹೇಳಿ ಹೋಗೋ ಕಾರಣನೂ ಸಹ ಓದಿದ್ದೀನಿ. The Himalayan blunder ಓದಿದ್ದೀನಿ, ಅಮ್ಮ ಸಿಕ್ಕಿದ್ಲು ಕೂಡ ಓದಿದ್ದೀನಿ. ಇವೆಲ್ಲ ತುಂಬಾ ಚೆನ್ನಾಗಿದೆ. ಅವ್ರದ್ದು ಓಮನಸೆ ಅಂತೂ ರೆಗ್ಯುಲರ್ ಆಗಿ ನಾನು ಓದ್ತಾ ಇದ್ದೆ. ಸೊ ಇದರಲ್ಲಿ ಇತ್ತೀಚೆಗೆ ನಾನು ಓದ್ತಾ ಇರೋ ಬುಕ್ಸ್ನ ನಾನು ಹೇಳ್ತೀನಿ. ಇಂಟ್ರೆಸ್ಟೆಡ್ ಇರೋರು ಯಾರಿಗೆಲ್ಲ ಬುಕ್ಸ್ ಓದೋ ಹವ್ಯಾಸ ಇದೆ, ಇನ್ ಕೇಸ್ ಇಲ್ಲ ಅಂದ್ರೂ ಸಹ ನೀವು ಬುಕ್ ಖರೀದಿಸಿ ಓದಿಸಿ. ಬುಕ್ ಓದೋದು ಒಂದು ಹೊಸ ಪ್ರಪಂಚನೇ ತೆರೆದುಕೊಳ್ಳುತ್ತೆ. ನೀವು ಏನು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಿದ್ದೀರಾ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್, ಇದೆಲ್ಲದ್ರಿಂದ ಹೊರಬಂದು ಒಂದು ಹೊಸ ಪ್ರಪಂಚನ ನಿಮಗೆ ತೋರಿಸುತ್ತೆ. ನಿಮ್ಮಲ್ಲಿರೋ ಕಲ್ಪನಾ ಶಕ್ತಿ ಎಂಥದ್ದು ಅಂತೇಳಿ ತೋರಿಸುತ್ತೆ. ಎಲ್ಲ ಜಂಜಾಟವನ್ನ ಮರೆಸಿ ಹೊಸ ಪ್ರಪಂಚಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ. ಅದು ಇನ್ನೊಂದೇನಂದ್ರೆ, ನಾವು ಹಳೆ ಪುಸ್ತಕ ಅಥವಾ ಅದನ್ನೆಲ್ಲ ಓದೋದ್ರಿಂದ ಇವಾಗಿನ ಕಾಲಘಟ್ಟ ಹೇಗಿದೆ, ಅವಾಗ ಹೇಗಿತ್ತು, ಅವಾಗ ಜನಜೀವನ ಹೇಗಿತ್ತು, ಅದೆಲ್ಲನೂ ಕೂಡ ನಾವು ತಿಳ್ಕೊಬೋದು. ಮತ್ತೆ ಅವಾಗಿನ ಕಷ್ಟ ಕಾರ್ಪಣ್ಯಗಳು, ಜನ ಏನೇನೆಲ್ಲ ಅನುಭವಿಸಿದ್ರು ಅದು ಕೂಡ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಅದೆಲ್ಲ ನೋಡಿದಾಗ ನಾವ್ ಇವಾಗ ಇರೋದು ಎಷ್ಟು ಲಕ್ಕಿ ಅಂತಾನೂ ಕೂಡ ನಮ್ಗೆ ಅನ್ಸುತ್ತೆ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಪರಿಚಯ ಮಾಡ್ತಾ ಇರೋ ಬುಕ್ ಬಂದು ಸೋಮದೇವ ಮಹಾಕವಿಯ ಕಥಾ ಸರಿತ್ಸಾಗರ ಬುಕ್ ನೋಡಿ ಹೆದರ್ಕೋಬೇಡಿ, ಏನಪ್ಪ ಇಷ್ಟು ದಪ್ಪ ಇದೆ ಅಂತೇಳಿ. ಈ ಬುಕ್ಕನ್ನ ಯಾರು ಬೇಕಾದ್ರೂ ಓದ್ಬೋದು. ಇದರಲ್ಲಿ ತುಂಬಾ ಪುಟ್ಟ ಪುಟ್ಟ ಕತೆಗಳಿದಾವೆ. ಆ ಒಂದ್ ಒಂದ್ ಕತೆ ಒಳಗಡೆ ಒಂದು ಇನ್ನೊಂದ್ ಕತೆ, ಇನ್ನೊಂದ್ ಕತೆ ಒಳಗಡೆ ಇನ್ನೊಂದ್ ಕತೆ. ಈ ಕತೆ ಈ ಬುಕ್ಸ್ನ ನೀವು ಓದೋದ್ರಿಂದ ನಿಮ್ಮ ಮನೆಯಲ್ಲಿರೋ ಮಕ್ಳಿಗೂ ಸಹ ದಿನ ಒಂದೊಂದ್ ಕತೆ ಹೇಳ್ಬೋದು. ಈ ತರ ಒಂದ್ ವರ್ಷ ಎಲ್ಲ ಕತೆ ಹೇಳಿದ್ರು ಮುಗಿಯಲ್ಲ ಅನ್ಸುತ್ತೆ, ಅಷ್ಟು ಕತೆಗಳು ಇದರಲ್ಲಿದೆ. ಸೊ ಈ ಬುಕ್ ಮೇಲೆ ನನ್ಗೆ ಇಂಟ್ರೆಸ್ಟ್ ಬಂದಿದ್ದು ಇದನ್ನ ಬರ್ದವರು, ಸಾರಿ ಟ್ರಾನ್ಸ್ಲೇಟ್ ಮಾಡಿದವರು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು. ಇದಕ್ಕೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಇದನ್ನ ಟ್ರಾನ್ಸ್ಲೇಟ್ ಮಾಡಿದ್ರು. ಯಾವ ಭಾಷೆಯಿಂದ? ಸಂಸ್ಕೃತದಿಂದ ಟ್ರಾನ್ಸ್ಲೇಟ್ ಮಾಡಿದ್ರು. ಹೌದಾ, ಇದು ಸಂಸ್ಕೃತ ಭಾ ಸಂಸ್ಕೃತದಿಂದ ಬರ್ದಿದ್ರ ಈ ಬುಕ್ ಅನ್ನ ಅಂದ್ರೆ ಇಲ್ಲ, ಇದು ಸಂಸ್ಕೃತದ್ದು ಅಲ್ಲ. ಸಂಸ್ಕೃತಕ್ಕೂ ಮುಂಚೆ ಆ ಬುದ್ಧ ಗೌತಮ ಬುದ್ಧನ ಕಾಲದಲ್ಲಿ ಗುಣಾಢ್ಯ ಎಂಬ ಒಬ್ಬ ಕವಿ ಇದ್ರು. ಅವರು ಇದನ್ನ ಭಕ್ತ ಕಥಾಮಂಜರಿ ಅಂತೇಳಿ ಇದನ್ನ ಕಾವ್ಯ, ಈ ಕಥೆ ಏನಿದೆ ಅಲ್ಲ ಇದನ್ನ ಕಾವ್ಯಗಳಲ್ಲಿ ಬರ್ದಿದ್ರು. ಅದು ಯಾವ ಭಾಷೆ ಅಂದ್ರೆ ಪೈಶಾಚ ಭಾಷೆಯಲ್ಲಿ ಬರ್ದಿದ್ರು. ಅದನ್ನ ಈ ಸೋಮದೇವರು ಆ ಕಥಾ ಸರಿತ್ಸಾಗರ ಅಂತೇಳಿ ಸಂಸ್ಕೃತಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ರು. ಇದನ್ನ Kannada ಕ್ಕೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಕೂಡ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಈ ಬುಕ್ಕು ಇಂಗ್ಲಿಷ್ಗೂ ಕೂಡ ತರ್ಜುಮೆಗೊಂಡಿದೆ. ತುಂಬಾ ಚೆನ್ನಾಗಿದೆ ಬುಕ್ ಮಾತ್ರ. ಒಂದು ಇದರಲ್ಲಿ ಹೇಳ್ಬೇಕು ಏನು ಅಂದ್ರೆ, ಆ ಇದು ಕತೆ ಸ್ಟಾರ್ಟ್ ಆಗೋದೆ ಪಾರ್ವತಿ ಪರಮೇಶ್ವರ್ ಅವರ ಏಕಾಂತ ಮಾತುಕತೆಯಿಂದ. ಇದರಲ್ಲಿ ಪಾರ್ವತಿ ದೇವಿ ಪರಮೇಶ್ವರ ಅವ್ರಿಗೆ ಹೇಳ್ತಾರೆ, ಆ ನನ್ಗೆ ಒಂದು ಕಥೆ ಹೇಳಿ, ಆ ಕಥೆಯನ್ನ ಇಡೀ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿರಬಾರ್ದು ಅದು ಅಂತ ಕಥೆ ಹೇಳಿ ಅಂತ ಹೇಳಿದಾಗ ತುಂಬಾ ಕಾಡ್ಸಿದ್ಮೇಲೆ ಆ ಅದ್ ಸಣ್ಣ ಪುಟ್ಟ ಕಥೆ ಹೇಳ್ತಾರೆ ಪರಮೇಶ್ವರ. ಆದ್ರೆ ಪಾರ್ವತಿ ದೇವಿಗೆ ಈ ತರದ್ದೆಲ್ಲ ಅಲ್ಲ, ಯಾರಿಗೂ ಗೊತ್ತಿಲ್ಲದೆ ಇರೋದು ಹೇಳಿ ಅಂದಾಗ ಪರಮೇಶ್ವರ ಒಂದು ಕಥೆಯನ್ನ ಹೇಳ್ತಾರೆ. ಅದೇ ವಿದ್ಯಾಧರರ ಕಥೆ. ಆ ಕಥೆ ಯಾರಿಗೂ ಗೊತ್ತಿಲ್ಲ, ನಿನ್ಗೆ ಹೇಳ್ತಾ ಇರೋದು ಫಸ್ಟ್ ಟೈಮ್ ಅಂತ ಹೇಳ್ತಾರೆ. ಆ ಟೈಮ್ನಲ್ಲಿ ಪುಷ್ಪದಂತ ಅನ್ನೋ ಒಬ್ಬ ಸೇವಕ ಈ ತರ ಪಾರ್ವತಿ ಪರಮೇಶ್ವರ ಅವರು ಏಕಾಂತದಲ್ಲಿ ಮಾತಾಡ್ಕೋತಿದ್ದಾರೆ ಅಂದ್ರು, ಏನಂತ ಮಾತಾಡ್ಕೋತಿದ್ದಾರೆ ಅಂತ ಕ್ಯೂರಿಯಾಸಿಟಿಯಿಂದ ಹಿಡಿದು ಆ ಒಂದು ಚಿಕ್ಕ ಹುಳುವಾಗಿ ಅವರು ಕಥೆಯನ್ನೆಲ್ಲ ಕದ್ದು ಕೇಳಿಸ್ ಚಿಕ್ಕ ಹುಳುವಾಗಿ ಆ ಏಕಾಂತ ಸ್ಥಳಕ್ಕೆ ಹೋಗಿ ಆ ಕಥೆಯನ್ನೆಲ್ಲ ಕದ್ದು ಕೇಳಿಸ್ಕೊಂಡು ಮತ್ತೆ ಬಂದು ತನ್ನ ಹೆಂಡತಿ ಜಯನಿಗೆ ಜಯಳಿಗೆ ಹೇಳ್ತಾನೆ. ಹೆಂಡತಿ ಒಂದ್ಸರಿ ಕೇಳಿಸ್ಕೊಂಡ್ರೆ ಸುಮ್ಮನೆ ಇರ್ತಾರ ಹುಡುಗಿರು. ಸೊ ಅದನ್ನ ಮತ್ತೆ ತಿರ್ಗಾ ಪಾರ್ವತಿ ದೇವಿಗೆ ಹೋಗಿ ಹೇಳ್ತಾಳೆ, ಆ ಜಯ ಈ ತರ ಕತೆ ಹೇಳಿದ್ರು ನಮ್ಮ ಯಜಮಾನ್ರು, ತುಂಬಾ ಚೆನ್ನಾಗಿತ್ತು ಅಂತ. ಪಾರ್ವತಿ ದೇವಿ ತುಂಬಾ ಕೋಪ ಬರುತ್ತೆ. ಮತ್ತೆ ಪರಮೇಶ್ವರನಿಗೆ ಹೇಳ್ತಾಳೆ, ನೀವ್ ಎಂತ ಕಥೆಯನ್ನು ಹೇಳಿಲ್ಲ, ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರೋದೇನಲ್ಲ, ಜಯಂಗೂ ಗೊತ್ತು ಈ ಕತೆ ಅಂತ ಹೇಳ್ತಾರೆ. ಆವಾಗ ಪರಮೇಶ್ವರ ಈ ತರ ಕದ್ದು ಕೇಳಿಸ್ಕೊಂಡಿದ್ದಾರೆ ಅಂತ ತಿಳ್ಕೊಂಡು ಮತ್ತೆ ಪುಷ್ಪದಂತನಿಗೆ ಶಾಪ ಕೊಡ್ತಾರೆ. ಇಲ್ಲಿಂದ ಶುರುವಾಗುತ್ತೆ ಈ ಕತೆ. ಇದ್ರಲ್ಲಿ ಎಷ್ಟು ಕತೆಗಳಿದೆ ಅಂತಂದ್ರೆ ನಿಮ್ ಮಕ್ಳಿಗೆ ದಿನ ಒಂದೊಂದ್ ಕತೆಗಳು ಹೇಳ್ಬೋದು. ಆ ನೀವು ಕೇಳಿರ್ಬೋದು ಅನ್ಕೋತೀನಿ, ಒಬ್ಬ ಸತ್ತ ಒಬ್ಬ ವ್ಯಾಪಾರಿ ಸತ್ತ ಇಲಿಯನ್ನ ಹಿಡ್ಕೊಂಡು ಹೇಗೆ ವ್ಯಾಪಾರ ಮಾಡ್ದ, ಹೇಗೆ ಅಭಿವೃದ್ಧಿ ಹೊಂದದ ಅಂತೇಳಿ. ಇನ್ ಕೇಸ್ ಗೊತ್ತಿಲ್ಲ ಅಂದ್ರೆ ಹೇಳಿ, ನಾನು ನೆಕ್ಸ್ಟ್ ಆ ಕಥೆನೂ ಹೇಳ್ತೀನಿ. ಅದ್ ಆ ಕಥೆ ಸಹ ಈ ಬುಕ್ಕಲ್ಲಿದೆ. ಅದಷ್ಟೇ ಅಲ್ಲ, ತುಂಬಾ ಕಥೆಗಳಿದಾವೆ ಇದರಲ್ಲಿ. ಅವನ್ ಶಾಪ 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 ಹೊತ್ತು ಭೂಮಿಯಲ್ಲಿ ಜನಿಸಿದಾಗ ಹೇಗ್ ಜನಿಸ್ದ, ಅವನೇನೆಲ್ಲ ಅನುಭವಿಸ್ದ, ಅವನಿಗೆ ಹೇಗೆ ಶಾಪ ವಿಮೋಚನೆ ಆಯ್ತು, ತುಂಬಾ ಕಥೆಗಳಿದೆ ಇದರಲ್ಲಿ. ನಾನು ಇದೇ ತರದಂತ ಹೇಳಲ್ಲ, ನೀವು ಓದ್ತಾ ಹೋದಾಗೆ ತುಂಬಾ ಕಥೆಗಳು ಸಿಗುತ್ತೆ. ನಿಮ್ಮ ಮಕ್ಕಳಿಗೂ ಹೇಳ್ಬೋದು. ನೀವು ದಿನ ಎರಡೆರಡು ಮೂರು ಮೂರು ಪೇಜ್ ಓದಿದ್ರು ಸಾಕಾಗುತ್ತೆ. ಸೊ ಈ ಪುಸ್ತಕದ ರೇಟ್ ಬಂದು ನೈನ್ ನೈಂಟಿ ರುಪೀಸ್ ಇದೆ. ಹೌದು, ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಅಷ್ಟು ವ್ಯಾಲಿಡ್ ಇದೆ ಇದು. ಏನಂದ್ರೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಈ ಪುಸ್ತಕನ ಟ್ರಾನ್ಸ್ಲೇಟ್ ಮಾಡಿದ್ರು, ತರ್ಜುಮೆ ಮಾಡಿದ್ರು Kannada ಕ್ಕೆ, ಆದ್ರೆ ಪ್ರಿಂಟ್ ಮಾಡಿರ್ಲಿಲ್ಲ, ಪಬ್ಲಿಷ್ ಮಾಡಿರ್ಲಿಲ್ಲ. ಅವರ ಮಗ, ಅವರು ಕೆನಡಾದಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ವಾಪಸ್ ಬಂದು, ಕೆನಡಾದಿಂದ ವಾಪಸ್ ಬಂದು ಈ ಟ್ರಾನ್ಸ್ಲೇಟ್ ಇರೋ ಎಲ್ಲ ಸ್ಕ್ರಿಪ್ಟ್ಸ್ನ ಹುಡುಕಿ ಯಾವ್ದ್ಯಾವ್ದೆಲ್ಲ ತರ್ಜುಮೆಗೊಂಡಿರೋದು, ಯಾವ್ದಾವ್ದೆಲ್ಲ ಸ್ಕ್ರಿಪ್ಟ್ ಮಿಸ್ ಆಗಿದೆನೋ ಅದೆಲ್ಲ ತಿರ್ಗಾ ಅವರೇ ಟ್ರಾನ್ಸ್ಲೇಟ್ ಮಾಡಿ ಈ ಬುಕ್ಕನ್ನು ಪಬ್ಲಿಷ್ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದನ್ನ ಗೋರೂರು ಗೋವಿಂದರಾಜು ಅವರು ಮತ್ತೆ ಕೆಲವೊಂದು ಮಿಸ್ ಆಗಿರೋದನ್ನ ಬರೆದು ಮತ್ತೆ ಪಬ್ಲಿಷ್ ಮಾಡಿರೋದು. ತುಂಬಾ ಚೆನ್ನಾಗಿದೆ ಈ ಬುಕ್ ಓದಿ. ನೆಕ್ಸ್ಟ್ ನನ್ನ ಸಜೆಷನ್ ಬಂದು ನಾನು ವಸುಧೇಂದ್ರ ಅವರ ತೇಜೋ ತುಂಗಭದ್ರ. ಪ್ರಾಣೇಶ್ ಅವರು ಈ ಬುಕ್ ಬಗ್ಗೆ ಹೇಳಿದ್ದಾರೆ, ತುಂಬಾ ಜನ ಈ ಬುಕ್ ಅನ್ನ ಓದಿದ್ದಾರೆ. ಇದು ವಿಜಯನಗರ ಸಾಮ್ರಾಜ್ಯ ಎಷ್ಟು ಸಂಪನ್ನವಾಗಿತ್ತು, ಅದನ್ನ ಪೋರ್ಚುಗೀಸ್ ಹತ್ರ ಒಂದು ನದಿ ಇದೆ ತೇಜೋ ಅಂತೇಳಿ, ತೇಜೋ ಮತ್ತೆ ಇಲ್ಲಿಯ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿರುವ ತುಂಗಭದ್ರಾ ನದಿಗೆ ಕಂಪ ಜಾಯಿನ್ ಮಾಡಿ ಒಂದು ಫಿಕ್ಷನ್ ಸ್ಟೋರಿ ಬರೆದಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಈ ಫಿಕ್ಷನ್ ಸ್ಟೋರಿ. ನಾನು ಈ ಬುಕ್ಸ್ನ ಎರಡ್ ಎರಡು ಸರಿ ಓದಿ ನನ್ನ ಫ್ರೆಂಡ್ಸ್ಗೂ ಸಹ ಗಿಫ್ಟ್ ಮಾಡಿದ್ದೀನಿ. ಅಷ್ಟು ಚೆನ್ನಾಗಿದೆ. ಇತ್ತೀಚೆಗೆ ನಾನು ಯಾರಿಗಾದ್ರೂ ಬುಕ್ ಬುಕ್ಸ್ನ ಗಿಫ್ಟ್ ಕೊಡ್ಬೇಕಂದ್ರೆ ತೇಜೋ ತುಂಗಭದ್ರನೇ ಕೊಡ್ತೀನಿ. ಇತಿಹಾಸದಲ್ಲಿ ಹೌದು ಕೆಲವೊಂದು ಫಿಕ್ಷನ್ ಆಗಿದ್ರು ಅವಾಗಿನ ಕಾಲಘಟ್ಟ ಹೇಗಿದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಕೆಲವೊಬ್ಬರಿಗೆ ಲೆಕ್ಕಪ್ಪ ಅಂತ ಹೇಳಿ ಹೆಸರಿರುತ್ತೆ, ಅದು ಏನು ಆ ಮೀನಿಂಗು ಆ ಬುಕ್ ಈ ಬುಕ್ ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ book full of history, suspense ಇಲ್ಲ, ಥ್ರಿಲ್ಲರ್ ಇಲ್ಲ, ಆ ಥರ ಅಂದ್ರೆ ಇದು ನಾರ್ಮಲಿ ಇದೆ, ಓದಕ್ಕಾಗಲ್ಲ ಅಂತಲ್ಲ. ಜನಸಾಮಾನ್ಯನ ಜೀವನ ಹೇಗಿರುತ್ತೆ ರಾಜರುಗಳ ನಿರ್ಧಾರದಿಂದ, ಅವರ ದಾಳಿಯಿಂದ ಜನಸಾಮಾನ್ಯರೆಲ್ಲ ಅವ್ರದ್ದು ಲೈಫ್ ಎಲ್ಲ ಹೇಗೆ ಚೇಂಜ್ ಆಗುತ್ತೆ ಅನ್ನೋದು ಈ ಬುಕ್ಕಲ್ಲಿದೆ. ಶೈವ ವೈಷ್ಣವರ ಬಗ್ಗೆ ಇದೆ. ಸಾಮಾನ್ಯವಾಗಿ ಗಂಡ ಸತ್ತೋದ್ಮೇಲೆ ಹೆಂಡತಿ ಸಮಾಧಿ ಆಗೋದು ಅಥವಾ ಅವ್ರ ಜೊತೆ ಅಗ್ನಿ ಅಗ್ನಿಯಲ್ಲಿ ಬೀಳೋದು, ಇದೆಲ್ಲ ಇದೆಲ್ಲದನ್ನು ಈ ಬುಕ್ಕಲ್ಲಿದೆ. ಅದೆಲ್ಲ ಎಷ್ಟು ನಿಜ, ಆವಾಗ ನಿಜವಾಗ್ಲೂ ಹೆಣ್ಣಿಗೆ ಅದು ಇಷ್ಟ ಇತ್ತ, ತಾನು ಸಹ ಗಂಡನ ಜೊತೆ ಮರಣ ಹೊಂದೋದು, ತಾನು ಸಹ ಸಮಾಧಿ ಆಗೋದು, ಅದೆಲ್ಲ ಇಷ್ಟ ಇತ್ತ, ಅವ್ರ ಮನಸ್ಸಲ್ಲಿ ಏನ್ ತೊಳಲಾಟಗಳಿರುತ್ತೆ ಅದೆಲ್ಲನೂ ಈ ಬುಕ್ಸ್ ಅಲ್ಲಿ ಇದೆ. ತುಂಬಾ ತುಂಬಾ ಚೆನ್ನಾಗಿದೆ ಈ ಬುಕ್, ನೀವು ಓದ್ಬೋದು. ನನ್ನ ನೆಕ್ಸ್ಟ್ ಸಜೆಷನ್ ಬಂದು ಯಯಾತಿ. ಯಯಾತಿ ಎಲ್ಲರೂ ಓದ್ಲೇಬೇಕಾದ ಪುಸ್ತಕ. ಇದರಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಯಯಾತಿ ಶುದ್ಧ ಪೌರಾಣಿಕ ಕಾದಂಬರಿ ಅಲ್ಲ, ಪುರಾಣದಲ್ಲಿಯ ಒಂದು ಉಪಾಖ್ಯಾನದ ಕಥೆಯನ್ನಾಧರಿಸಿ ಬರೆಯಲಾದ ಒಂದು ಸ್ವತಂತ್ರ ಕಾದಂಬರಿ, ಫಿಕ್ಷನ್ ಸ್ಟೋರಿ ಇದು. ಈ ಕಾದಂಬರಿ ಯಯಾತಿಯ ಕಾಮದ ಕಥೆಯಾಗಿದೆ. ಅಂದ್ರೆ ಅವನ ಆಸೆಗಳೇನು, ಅವನ ಅವನೇನೇನೆಲ್ಲ ತಲೆಯಲ್ಲಿ ಇಟ್ಕೊಂಡು ಏನೇನೆಲ್ಲ ಕೆಲಸ ಮಾಡ್ದ, ಹಾಗೆ ದೇವಯಾನಿಯ ಸಂಸಾರದ ಕಥೆಯಾಗಿದೆ, ಶರ್ಮಿಷ್ಠೆಯ ಪ್ರೀತಿಯ ಕಥೆಯಾಗಿದೆ ಮತ್ತು ಕಚನ ಭಕ್ತಿಯ ಪ್ರಘಾತವಾಗಿದೆ.
ನಿಮ್ಗೆ ಈ ಕ್ಯಾರೆಕ್ಟರ್ಸ್ ಯಾರ್ಯಾರು ಗೊತ್ತಿಲ್ಲ ಅಂದ್ರೆ ನೀವು ಒಂದ್ಸರಿ ಗೂಗಲ್ ಮಾಡಿ ನೋಡಿ. ಯಯಾತಿ ಯಾರು, ಕಚ ಯಾರು, ದೇವಯಾನಿ ಯಾರು, ಶರ್ಮಿಷ್ಠೆ ಯಾರು, ದೇವಯಾನಿಗೂ ಶರ್ಮಿಷ್ಠೆಗೂ ಏನ್ ಸಂಬಂಧ, ಆ ಇದನ್ ಪ್ರಾಣೇಶ್ ಅವರು ಸಹ ಒಂದ್ಸರಿ ಹೇಳಿದ್ದಾರೆ, ಕಚನಿಗೂ ಶರ್ಮಿಷ್ಠೆಗೂ ಏನ್ ಸಂಬಂಧ ಅಂತೇಳಿ, ಆ ದೇವಯಾನಿಗೂ ಅವ್ರಿಗೂ ಏನ್ ಸಂಬಂಧ, ಯಯಾತಿ ಎಲ್ಲಿಂದ ಬರ್ತಾನೆ, ಇದೆಲ್ಲ ಕ್ಲಿಯರ್ ಪಿಕ್ಚರು. ಮಹಾಭಾರತ ಓದೋರ್ಗೆ ಯಯಾತಿ ಬಗ್ಗೆ ಸ್ವಲ್ಪ ಗೊತ್ತಿರತ್ತೆ. ಆ ಯಯಾತಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡು ಅವನ ಕಾಮದಾಸೆಯನ್ನ ಇಟ್ಕೊಂಡು ಒಂದ್ ದೊಡ್ಡ ಕಾದಂಬರಿ ಬರ್ದಿದ್ದಾರೆ. ವಿ ಎಸ್ ಕಾಂಡೇಕರ್ ಅವ್ರು ಬರ್ದಿರೋದು ಇದನ್ನ. ಮೋಸ್ಟ್ಲಿ ಅವರು ಮರಾಠಿಯಲ್ಲಿ ಬರ್ದಿದ್ರು ಅನ್ಸುತ್ತೆ. ಇದನ್ನ Kannada ಕ್ಕೆ ವಿ ಎಂ ಇನಾಮ್ದಾರ್ ಅವರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕಾದಂಬರಿ. ಬಟ್ ನಾನು ಇದನ್ನ ಜ್ಞಾನಪೀಠ ಸಿಕ್ಕಿದೆ ಅಂತ ಓದಿಲ್ಲ. ಬಟ್ ನನ್ಗಿದು ಒಂದ್ ಕಡೆ ಸಿಕ್ತು, ನಾನು ಓದಿದೆ, ತುಂಬಾನೇ ಚೆನ್ನಾಗಿದೆ ನಾವೆಲ್ಲ, ನೀವು ಸಹ ಓದಬಹುದು. ನೆಕ್ಸ್ಟ್ ಸಜೆಷನ್ ಬಂದು, ನೀವು ಯಾರಾದ್ರೂ ಶಿರಸಿ ಹತ್ರ ಮಿರ್ಜಾನ್ ಫೋರ್ಟ್ಗೆ ಹೋಗಿದ್ರೆ ಎಷ್ಟು ಚೆನ್ನಾಗಿದೆ, ಎಸ್ಪೆಷಲಿ ಮಳೆಗಾಲದಲ್ಲಂತೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಮಿರ್ಜಾನ್ ಫೋರ್ಟ್. ಮಿರ್ಜಾನ್ ಫೋರ್ಟ್ ನಿಜವಾಗ್ಲೂ ನಿಜವಾಗ್ಲೂ ಮಿರ್ಜಾನ್ ಫೋರ್ಟೇನಾ ಅಥವಾ ಅದು ಯಾರ್ದು ಕೋಟೆ ಅನ್ನೋದಕ್ಕೆ ಉತ್ತರ ಇದು ಚೆನ್ನಭೈರಾದೇವಿ. ಚೆನ್ನಭೈರಾದೇವಿ ಕೋಟೆ. ಚೆನ್ನಭೈರಾದೇವಿ ಬಗ್ಗೆ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಬ್ರಿಟಿಷ್ ಕಡೆಯಿಂದ ಕರಿಮೆಣಸಿನ ರಾಣಿ ಅಂತ ಅನಿಸ್ಕೊಂಡ ಚೆನ್ನಭೈರಾದೇವಿ ಅವರ ಬಗ್ಗೆ ಒಂದು ಬುಕ್ ಬಂದಿದೆ. ನಾನು ಇವರು ಚೆನ್ನಭೈರಾದೇವಿಯವರ ಬಗ್ಗೆ ಸ್ವಲ್ಪ ಇದರಲ್ಲಿ ತಿಳ್ಕೊಂಡಿದ್ದೆ, ಬಳ್ಳಿ ಕಾಳ ಬೆಳ್ಳಿಯಲ್ಲಿ. ನಾನು ಇದ್ರ ಬಗ್ಗೆನೂ ಹೇಳ್ತೀನಿ. ಸೊ ಅದಾದ್ಮೇಲೆ ನಾನು ಈ ಬುಕ್ ತಗೊಂಡಿದ್ದು. ಈ ಬುಕ್ಕನ್ನ ಬರ್ದವರು ಶ್ರೀ ಡಾಕ್ಟರ್ ಗಜಾನನ ಶರ್ಮಾ ಅವರು. ಯಾರು ಅಂತ ನಿಮಗೆ ಗೊತ್ತಾಗಿರ್ಬೋದು ಈಗಾಗ್ಲೇ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಈ ಹಾಡನ್ನ ಬರ್ದವ್ರೆ ಇವರು. ಸೊ ಇವರದ್ದು ಈ ಬುಕ್ ಸ್ಟಾರ್ಟಿಂಗ್ ನಾನು ಓದ್ತಾ ಇದ್ದೀನಿ ಈ ಬುಕ್ ನ ಈಗ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಗೇರು ಸೊಪ್ಪ ಮತ್ತೆ ಅಲ್ಲಿಯ ಸುತ್ತಮುತ್ತಲಿನ ಜಾಗಗಳನ್ನ ರಾಣಿ ಹೇಗೆ ಆಡಳಿತ ಮಾಡ್ತಿದ್ಲು, ಅವಳು ಹೇಗೆ ದಿಟ್ಟತನದಿಂದ ಪೋರ್ಚುಗೀಸರನ್ನ ಅಟ್ಟಿದ್ಲು, ಅದೆಲ್ಲಾನು ಸ್ಟೋರಿ ಇದ್ರಲ್ಲಿದೆ. ಇದನ್ನು ಸಹ ನೀವು ಓದ್ಬೋದು. ನೆಕ್ಸ್ಟ್ ಥ್ರಿಲ್ಲರು ಸಸ್ಪೆನ್ಸ್ ಬೇಕು ಅನ್ನೋದಾದ್ರೆ ಕೆ ಎನ್ ಗಣೇಶ ಗಣೇಶಯ್ಯ ಅವ್ರದ ಬಳ್ಳಿ ಕಾಳ ಬೆಳ್ಳಿ. ಥ್ರಿಲ್ಲರ್ ಸಸ್ಪೆನ್ಸ್, ನನ್ಗೂ ಸ್ವಲ್ಪ ಥ್ರಿಲ್ಲರ್ ಸಸ್ಪೆನ್ಸ್ ಇಷ್ಟ ಆಗುತ್ತೆ, ಕ್ಯೂರಿಯಾಸಿಟಿ ಇಷ್ಟ ಆಗುತ್ತೆ. ಈ ಬುಕ್ ಬಂದು ಸಾಗರದಲ್ಲಿ ಮುಳುಗಿದ ನಲವತ್ತೆಂಟು ಟನ್ ಬೆಳ್ಳಿಗಟ್ಟಿಗಳಿದ್ದ ಎಸ್ ಎಸ್ ಗೇರುಸೊಪ್ಪ ಹಡಗಿಗೂ ಚರಿತ್ರೆ ಮರೆತ ರಾಣಿ ವೀರರಾಣಿ ಚೆನ್ನಭೈರಾದೇವಿಗೂ ಸಂಬಂಧವಿತ್ತೆ. ಇನ್ನೊಂದ್ಸರಿ ಓದ್ತೀನಿ. ಸಾಗರದಲ್ಲಿ ಮುಳುಗಿದ ನಲವತ್ತೆಂಟು ಟನ್ ಬೆಳ್ಳಿಗಟ್ಟಿಗಳಿದ್ದ S S Gerusoppa. Just imagine ಮಾಡ್ಕೊಳ್ಳಿ, ಇದೇನಾದ್ರು ನಿಜ ಆಗಿತ್ತಂದ್ರೆ ಎಷ್ಟು ಜನ ಇವಾಗ ಹೋಗ್ತಾ ಇದ್ರು ಅಂತೇಳಿ ಹಂಟ್ ಮಾಡಕ್ಕೆ, ಒಂಥರ ಟ್ರೆಷರ್ ಟ್ರೆಷರ್ನ ಹುಡುಕ್ಲಿಕ್ಕೆ. ಸೊ ತುಂಬಾ ಚೆನ್ನಾಗಿದೆ. ಸೀಟ್ ಎಡ್ಜಲ್ಲಿ ಕೂರ್ಸುತ್ತೆ ಇದು ಓದ್ತಾ ಓದ್ತಾ ಓದಂಗೆ. ಆ ನಿಮಗೆ ಫೈನಲ್ ಫೈನಲ್ ಬಂದಾಗ ನಗುನೇ ಬಂದ್ಬಿಡತ್ತೆ, ಅಷ್ಟು ಚೆನ್ನಾಗಿದೆ ಅದು. ಬಳ್ಳಿ ಕಾಳ ಬೆಳ್ಳಿ suspense thriller K N Ganesh ಅವರು, ತುಂಬಾ ಚೆನ್ನಾಗಿದೆ, ಓದಿ. ಇಲ್ಲ ನಾವು ದೊಡ್ಡ ದೊಡ್ಡ ಬುಕ್ಸ್ ಓದಕ್ ಆಗಲ್ಲ ಅನ್ನೋರ್ಗೆ ಸುಧಾಮೂರ್ತಿ ಅವರ ಸಮ ಸಾಮಾನ್ಯರಲ್ಲಿ ಅಸಾಮಾನ್ಯರ ಬುಕ್ನ ನಾನು ಸಜೆಸ್ಟ್ ಮಾಡ್ತೀನಿ. ಆ ಈ ಎಲ್ಲ ಬುಕ್ಸ್ ಯಾವುದು ಪೇಡ್ ಪ್ರಮೋಷನ್ ಅಲ್ಲ, ನಾನು ಸ್ವತಃ ಓದಿ ನನಗೆ ಚೆನ್ನಾಗಿ ಅನ್ಸಿರೋ ಬುಕ್ಸ್. ಕೆಲವೊಂದಿಗೆ ಕೆಲವೊಂದು ಕೆಲವರಿಗೆ ಕೆಲವೊಂದು ಝೋನ್ಸ್ ಝೋನರಲ್ಲಿ ಬುಕ್ಸ್ ಇಷ್ಟ ಆಗುತ್ತೆ. ಲೈಕ್ ಕೆಲವೊಬ್ಬರಿಗೆ ಥ್ರಿಲ್ಲರ್ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಸಾಂಸಾರಿಕ ಕಥೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಫಿಕ್ಷನ್ ಸ್ಟೋರೀಸ್ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ನಾನ್ ಫಿಕ್ಷನ್ ಇಷ್ಟ ಆಗುತ್ತೆ, ಅದೇ ತರ ಕೆಲವೊಬ್ಬರಿಗೆ ಬಯೋಗ್ರಫೀಸ್ ಇಷ್ಟ ಆಗುತ್ತೆ. ಯಾವ್ದು ಬೇಕಾದ್ರೂ ಓದ್ಬೋದು. ನಾನು ನನ್ನ ಸಜೆಷನ್ಸ್ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಸುಧಾಮೂರ್ತಿ ಅವರು ಸಾಮಾನ್ಯರಲ್ಲಿ ಅಸಾಮಾನ್ಯರು, ನಿಮ್ಗೆ ಗೊತ್ತಿದೆ. ಸುಧಾಮೂರ್ತಿ ಅವರು ಸಾಮಾನ್ಯ ಭಾಷೆಯಲ್ಲಿ ಮಾತಾಡ್ತಾರೆ. ಅವ್ರು ಮಾತಾಡೋದು ಅಷ್ಟೇ ಸಾಮಾನ್ಯ ಭಾಷೆ, ತುಂಬಾ ಇಂಗ್ಲಿಷ್ ಮಾತಾಡಿದ್ರು Kannada ಮಾತಾಡಿದ್ರು ಒಂದು ತುಂಬಾ ಈಸಿ ವರ್ಡ್ಸ್ನ ಯೂಸ್ ಮಾಡ್ತಾರೆ. ಅದೇ ರೀತಿ ಬರ್ದಿರೋದು. ಇದರಲ್ಲಿ ಅವರು ಅವ್ರ ಸುತ್ತಮುತ್ತಲ ನೋಡಿದ ಕ್ಯಾರೆಕ್ಟರ್ಸ್ನ ಅವ್ರು ಹೇಗೆ ಸಾಮಾನ್ಯರಲ್ಲಿ ಅಸಾಮಾನ್ಯರಾಗಿ ಕಾಣಿಸ್ತಾರೆ ಅಂದ್ರೆ, ಸಾಮಾನ್ಯರಲ್ಲಿ ಅಸಾಮಾನ್ಯರು ಅಂದ್ರೆ ಅವರು ಗ್ರೇಟ್ ಕೆಲಸನೇ ಮಾಡಿರ್ಬೇಕು ಅಂತ ಏನಿಲ್ಲ, ಅವರ ಒಂದು ವಿಶಿಷ್ಟ ಗುಣದಿಂದ ಅವ್ರು ಅಸಾಮಾನ್ಯರಾಗಿ ಕಾಣಿಸಿರ್ತಾರೆ ಅಷ್ಟೇ, ಅವ್ರು ಒಳ್ಳೆ ಕೆಲಸನೇ ಮಾಡಿರ್ಬೇಕು ಅಂತೇನಿಲ್ಲ. ಸೊ ಇದರಲ್ಲಿ ಕೆಲವೊಂದು ಸ್ಟೋರೀಸ್ ನನಗೆ ತುಂಬಾನೇ ಇಷ್ಟ ಆಯ್ತು. ನೀವು ಯಾವ್ದಾದ್ರು ಒಂದು ಇದ್ರಲ್ಲಿ ಒಂದಲ್ಲ ಒಂದು ಸ್ಟೋರಿಗೆ ನೀವು ಕನೆಕ್ಟ್ ಆಗ್ತೀರಾ, ನಿಮ್ಮ ಸುತ್ತಮುತ್ತಲೂ ಆ ಕ್ಯಾರೆಕ್ಟರ್ನ ನೋಡಿರ್ತೀರಾ. ಸೊ ಇದ್ರಲ್ಲಿ ತುಂಬಾನೇ ಕಥೆಗಳಿದಾವೆ. ಅಡುಗೆ ಅಂಬಕ್ಕ ಅಂತ ಕೆಲವೊಬ್ರು ಅಡುಗೆ ಮಾಡೋರು ಯಾರಾದ್ರೂ ಇದ್ರೆ, ಎಸ್ಪೆಷಲಿ ನಮ್ಮ ಅಮ್ಮಂದ್ರವರು, ಯಾರಾದ್ರೂ ಮನೆಗೆ ಗೆಸ್ಟ್ ಬಂದ್ರೆ ಅವ್ರಿಗೆ ಏನ್ ಜ್ಯೂಸ್ ಕೊಡೋದು, ಏನ್ ಕಾಫಿ ಕೊಡೋದು, ಏನ್ ತಿಂಡಿ ಕೊಡೋದು, ಏನ್ ಅಡುಗೆ ಮಾಡೋದು ಅನ್ನೋದ್ರಲ್ಲೇ ಮುಳುಗೋಗಿರ್ತಾರೆ ಹೊರತು ಗೆಸ್ಟ್ ಅಲ್ಲಿ ಗೆಸ್ಟ್ ಜೊತೆ ಮಾತಾಡ್ಬೇಕು ಅನ್ನೋದನ್ನೇ ಮರ್ತೋಗಿರ್ತಾರೆ. ಸೊ ಅದಕ್ಕೆ ಒಂದು ಕಥೆಯಾಗಿ ಅಡುಗೆ ಅಂಬಕ್ಕ ಇದೆ. ಆ ದಾನದ ದಾಮಿನಿ, ಸಾಹಸಿ ಭಾಗವ, ಗರ್ವದ ಗಂಗಾ, ಹೀಗೆ ತುಂಬಾ ಕಥೆಗಳಿದಾವೆ ಇದರಲ್ಲಿದೆ. ಎಲ್ಲಾನು ಚಿಕ್ಕ ಚಿಕ್ಕ ಸ್ಟೋರೀಸ್ನೇ. ನೀವು ಒಂದೊಂದ್ ಒಂದೊಂದ್ ದಿನ ಒಂದೊಂದ್ ಕತೆ ಓದ್ಬೋದು. ನಿಮ್ಗೆ ಇಷ್ಟ ಇಲ್ಲ ತುಂಬಾ ದಪ್ಪನ್ ಬುಕ್ ಓದೋಕೆ ಇದು ತುಂಬಾ ಬೆಸ್ಟ್ ಆಪ್ಷನ್. ಇದನ್ನ ಓದಿ. ಬಂದು ಮಿಹಿರಾಕು ಮಿಹಿರಾಕುಲ ಅಂತೇಳಿ, ಇದು ಒಂಥರ suspense thriller. Mostly K N Ganesh ಅವರು ಇದ್ರ ಇದೇ ಝೋನರಲ್ಲಿ ಬುಕ್ಸ್ ನ ಬರೀತಾರೆ. ಆ ಇದು ನಮ್ಮ ಇಂಡಿಯಾದ ಕಾಶ್ಮೀರಲ್ಲಿರೋ ಒಂದು ಶಿವನ ದೇವಸ್ಥಾನದ ಬಗ್ಗೆ ಬರೆದಿದ್ದಾರೆ. ಯಾವ್ದದು, ಅದಕ್ಕೆ ಏನಕ್ಕೆ ಮಿಹಿರಾಕುಲ ಅಂತ ಹೆಸರು ಬಂತು. ಇದರಲ್ಲಿ ನಾಲ್ಕು ಸ್ಟೋರಿ ಇದೆ. ಯಾವ್ದ್ಯಾವ್ದು ಅಂತ ನಿಮ್ಗೆ ಈಗಲೇ ಹೇಳ್ತೀನಿ. ಮಿಹಿರಾಕುಲ, ಗಂಡಿಕೋಟೆ, ಆದಿನೆಲೆ, ಮಲಿನಾಲಿಂಗನ ಅಂತೇಳಿ. ನಾನು ಎರಡು ಸ್ಟೋರೀಸ್ ಓದಿದ್ದೀನಿ, ಮಿಹಿರಾಕುಲ ಮತ್ತೆ ಗಂಡಿಕೋಟೆ. ಗಂಡಿಕೋಟೆಗೆ ಗ್ರ್ಯಾಂಡ್ ಕೆನನ್ ಅಂತ ಕರೀತಾರೆ, ನಮ್ಮ ಭಾರತದ ಗ್ರ್ಯಾಂಡ್ ಕೆನನ್ ಅದು. ಆ ಅದ್ರ ಬಗ್ಗೆನೂ ಇದರಲ್ಲಿದೆ. ನೀವು ಬುಕ್ಸ್ ನ ತಗೊಂಡು ಓದಿ. ಇದ್ರಲ್ಲಿ ನಾಲ್ಕು ಪುಟ್ಟ ಪುಟ್ಟ ಸ್ಟೋರೀಸ್ ಇದೆ. ಸೊ ಇದಿಷ್ಟು ನನ್ನ ಸಜೆಷನ್ಸ್. ಇನ್ನೂ ತುಂಬಾ ಬುಕ್ಸ್ ಇದೆ, ತುಂಬಾ ಬುಕ್ಸ್ ಎಲ್ಲ ಎಲ್ಲಾನು ಒಂದೇ ವಿಡಿಯೋದಲ್ಲಿ ಜಾಸ್ತಿ ಲೆಂತ್ ಆಗುತ್ತೆ ಅಂತ ಹೇಳಿ ನಾನು ಮಾಡಿಲ್ಲ. ಇನ್ ಕೇಸ್ ನೀವೆಲ್ಲ ಯಾವ ಯಾವ ಬುಕ್ಸ್ ನ ಓದಿದ್ದೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಪ್ಪದೆ ತಿಳಿಸಿ. ಯಾರೆಲ್ಲ ಇಲ್ಲ ನಾನು ಹೈಸ್ಕೂಲಲ್ಲಿ ಓದ್ತಾ ಇದ್ದೆ, ಕಾಲೇಜಲ್ಲಿ ಓದ್ತಾ ಇದ್ದೆ, ಆದ್ರೆ ಇವಾಗ ಬಿಟ್ಬಿಟ್ಟಿದ್ದೀನಿ ಅನ್ನೋರು ಇವಾಗಿಂದ ಓದಕ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ ಕೇಸ್ ಬುಕ್ಸ್ ಓದಿಲ್ಲ ಅನ್ನೋದಾದ್ರೆ, ಓದಕ್ ಟೈಮ್ ಇಲ್ಲ ಅನ್ನೋದಾದ್ರೆ ನೀವು ಆಡಿಯೋ ಬುಕ್ಸ್ನ ಸಹ ಕೇಳ್ಬೋದು. ಇಲ್ಲ ವಿಡಿಯೋ, ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ ಅವರು ಈ ಬುಕ್ಸ್ನ ಓದಿ ವಿಡಿಯೋಸ್ ಮಾಡ್ತಾರೆ, ಅದನ್ನು ಸಹ ನೀವು ಕೇಳಿಸ್ಕೋಬಹುದು. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.